ಸ್ನೇಹಿತರೆ ನಮಸ್ತೆ, Neethi Media ಗೆ ಪ್ರೀತಿಯ ಸ್ವಾಗತ. ಗೆಳೆಯರೇ, ಹೊನ್ನಾಳಿ ಹೊಡೆತ ಅನ್ನೋ ಮಾತು ನೀವು ಕೇಳಿರಬಹುದು. ಯಾರಿಂದಲಾದರೂ ಈ ಹೊಡೆತ ತಿಂದವರು ಜೀವಂತ ಇರೋವರೆಗೂ ಅದರ ರುಚಿ ಮರೆಯಲ್ಲ. ಅಷ್ಟು ನೋವು ಕೊಡೋ ಹೊಡೆತ ಅದು. ಈ ಹೊನ್ನಾಳಿ ಹೊಡೆತದ ತರಾನೇ ದಿಲ್ಲಿ ಹೊಡೆತ ಅನ್ನೋದೊಂದು ಮಾತು ಭಾರತದ ರಾಜಕಾರಣದಲ್ಲಿ ಚಾಲ್ತಿಯಲ್ಲಿದೆ. ಅದರ ರುಚಿ ರಾಜಕಾರಣಿಗಳಿಗೆ ಮಾತ್ರ ಗೊತ್ತಿರುತ್ತೆ. ಆ ಹೊಡೆತ ತಿಂದವರಿಗೆ ಅದು ಹೇಗೆ ಬಿತ್ತು, ಯಾವಾಗ ಬಿತ್ತು, ಯಾರು ಕೊಟ್ಟರು ಅಂತಾನೇ ಗೊತ್ತಾಗಲ್ಲ. ಅಷ್ಟು ನಿಗೂಢ. ದೇಶದ ರಾಷ್ಟ್ರೀಯ ಪಕ್ಷಗಳ ಹೈಕಮಾಂಡ್ಗಳು ತಮ್ಮ ಪಕ್ಷದ ನಾಯಕರನ್ನು ನಿಯಂತ್ರಣದಲ್ಲಿಟ್ಟುಕೊಳ್ಳಲು ಬಳಸುವ ಮತ್ತು ನಿಯಂತ್ರಣ ತಪ್ಪಿದವರನ್ನು ಮಟ್ಟ ಹಾಕಲು ಪ್ರಯೋಗಿಸುವ ಹೊಡೆತ ಇದು. ಹೈಕಮಾಂಡ್ಗಳ ದಿಲ್ಲಿ ಹೊಡೆತ ತಿಂದು ಅರಗಿಸಿಕೊಳ್ಳಲಾಗದೆ ದೇಶದ ಅದೆಷ್ಟೋ ಮಂದಿ ರಾಜಕಾರಣಿಗಳು ನಾಮವಶೇಷವಾಗಿದ್ದಾರೋ ಲೆಕ್ಕ ಇಟ್ಟವರಿಲ್ಲ. ಈಗಿನ ಪ್ರಧಾನಿ ನರೇಂದ್ರ ಮೋದಿ ಗೋಧ್ರಾ ಹತ್ಯಾಕಾಂಡದ ಸಮಯದಲ್ಲಿ ಗುಜರಾತ್ ಮುಖ್ಯಮಂತ್ರಿಯಾಗಿದ್ದಾಗ ಬಿದ್ದ ದಿಲ್ಲಿ ಹೊಡೆತಕ್ಕೆ ಕುರ್ಚಿ ಕಳೆದುಕೊಳ್ಳುವ ಹಂತ ಮುಟ್ಟಿದ್ದರು. ಈಗಿನ ಕಾಂಗ್ರೆಸ್ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಬಿದ್ದ ದಿಲ್ಲಿ ಹೊಡೆತಗಳು ಅವರನ್ನು ಮುಖ್ಯಮಂತ್ರಿ ಹುದ್ದೆಯಿಂದ ದೂರ ಬಹುದೂರ ಕೊಂಡೊಯ್ದು ಬಿಟ್ಟವು. ಇನ್ನೂ ಹಿಂದಕ್ಕೆ ಹೋಗಿ ನೋಡುವುದಾದರೆ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದ ನಿಜಲಿಂಗಪ್ಪ ಅವರಿಂದ ಹಿಡಿದು ದೇವರಾಜ ಅರಸುವರೆಗೆ, ಬಂಗಾರಪ್ಪ ಅವರಿಂದ ಹಿಡಿದು ಎಸ್.ಎಂ. ಕೃಷ್ಣ ಅವರಿಗೆ ಎಲ್ಲರೂ ಹೈಕಮಾಂಡ್ನ ದಿಲ್ಲಿ ಹೊಡೆತಗಳನ್ನು ತಿಂದು ರಾಜಕೀಯ ನಷ್ಟ ಅನುಭವಿಸಿದವರೇ. ಅದು ಒತ್ತಟ್ಟಿಗಿರಲಿ. ಈಗ ಮುಖ್ಯಮಂತ್ರಿ ಹುದ್ದೆ ವಿಚಾರದಲ್ಲಿ ಸಂಘರ್ಷ ಕಾಣುತ್ತಿರುವ ಕರ್ನಾಟಕದಲ್ಲಿ ಯಾರಿಗೆ ದಿಲ್ಲಿ ಹೊಡೆತಗಳು ಬೀಳಬಹುದು ಎಂಬ ಪ್ರಶ್ನೆಗಳು ಎದ್ದಿದ್ದವು. ಮೊನ್ನೆಯ ದೆಹಲಿ ಪ್ರಸಂಗಗಳನ್ನು ನೋಡಿದರೆ ಕುರ್ಚಿ ಬಿಟ್ಟುಕೊಡಲು ಸಿದ್ಧರಿಲ್ಲದ ಸಿದ್ದರಾಮಯ್ಯ ಮತ್ತು ಪಡೆದೇ ತೀರುವೆ ಎಂದು ಸೆಣಸುತ್ತಿರುವ ಡಿ.ಕೆ. ಶಿವಕುಮಾರ್ ಅವರಿಬ್ಬರಿಗೂ ಸಮನಾಗಿ ಹೊಡೆತಗಳು ಬೀಳಾರಂಭಿಸಿವೆ. ಅಧಿಕಾರ ಹಂಚಿಕೆ ನಡೆಯುವುದೇ ಆದರೆ ಅದರ ಗಡುವು ನವೆಂಬರ್. ಆದರೆ ಕಾಂಗ್ರೆಸ್ ಹೈಕಮಾಂಡ್ ಇಬ್ಬರು ನಾಯಕರ ಮಧ್ಯೆ ತಾನೇ ಉದ್ವಿಗ್ನತೆ ಸೃಷ್ಟಿಯಾಗುವಂತೆ ನೋಡಿಕೊಂಡು ತಾನೇ ದಂಡ ಪ್ರಯೋಗವನ್ನು ಮಾಡಿ ಈಗಲೇ ಇವರಿಬ್ಬರ ನೆಮ್ಮದಿ ಹರಣ ಮಾಡುತ್ತಿದೆ. ಗೊತ್ತಿದ್ದು ಗೊತ್ತಿದ್ದು ಸಿದ್ದರಾಮಯ್ಯ ಮತ್ತು ಡಿ.ಕೆ. ಶಿವಕುಮಾರ್ ತಾವೇ ಮುಂದಾಗಿ ದಿಲ್ಲಿ ಹೊಡೆತಗಳನ್ನು ತಿನ್ನಲು ಹೊರಟಿದ್ದಾರೆ. ಹೀಗೇಕೆ ಎನ್ನುವುದೇ ಸಿಕ್ಕಾಪಟ್ಟೆ ಇಂಟ್ರೆಸ್ಟಿಂಗ್ ಸಂಗತಿ. ಇಷ್ಟಕ್ಕೂ ಕಾಂಗ್ರೆಸ್ ಹೈಕಮಾಂಡ್ ಕರ್ನಾಟಕದ ಕುರ್ಚಿ ಕದನದಲ್ಲಿ ಹೊಸ ಮಳ್ಳಾಟ ಆರಂಭಿಸಿರುವುದರ ಹಿಂದೆ ಒಂದು ಅಜೆಂಡಾ ಇದೆ. ಕೆಲ ವರಿಷ್ಠ ನಾಯಕರ ಕೈಚಳಕಗಳಿವೆ. ದಿಲ್ಲಿಯಲ್ಲಿ ಉರುಳಿದ ದಾಳಿಗಳಿಗೆ ಸಿದ್ದು ಮತ್ತು ಡಿಕೆಶಿ ಇಬ್ಬರೂ ಸಮಾನ ಸಂತ್ರಸ್ತರಾಗಿದ್ದಾರೆ. ಏನು ಅದರ ಸೀಕ್ರೆಟ್ ತಿಳಿಯೋಣ ಬನ್ನಿ.
ಸ್ನೇಹಿತರೆ, ಕೆಲ ದಿನಗಳ ಹಿಂದೆ ಮುಖ್ಯಮಂತ್ರಿ ಬದಲಾವಣೆ ವಿಚಾರದ ಬಗ್ಗೆ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಹೇಳಿಕೆ ನೀಡಿ, ಹೈಕಮಾಂಡ್ನಲ್ಲಿ ಏನು ನಡೆಯುತ್ತಿದೆ, ಹೈಕಮಾಂಡ್ ಮನಸ್ಸಿನಲ್ಲೇನಿದೆ ಎಂದು ಯಾರೂ ಹೇಳಲು ಸಾಧ್ಯವಿಲ್ಲ ಅನ್ನುವ ಮಾತೊಂದನ್ನು ಆಡಿದ್ದರು. ಇಲ್ಲಿ ಹೈಕಮಾಂಡ್ ಅಂದರೆ ಯಾರು ಅನ್ನುವುದು ಎಲ್ಲರಿಗೂ ಗೊತ್ತಿರುವ ವಿಚಾರವೇ. ಕಾಂಗ್ರೆಸ್ ಅಧ್ಯಕ್ಷರಾದ ಖರ್ಗೆ ಅವರು ನಾನು ಹೈಕಮಾಂಡ್ ಅಲ್ಲ ಅಂದ ಮೇಲೆ ಅದು ಗಾಂಧಿ ಕುಟುಂಬವಲ್ಲದೆ ಇನ್ಯಾವುದೂ ಅಲ್ಲ. ಈ ಹೈಕಮಾಂಡ್ ಮನಸ್ಸಿನಲ್ಲಿ ಏನಿದೆ ಅನ್ನೋದು ನಿಗೂಢ. ಸಿದ್ದರಾಮಯ್ಯ ಅವರನ್ನು ಮುಖ್ಯಮಂತ್ರಿ ಹುದ್ದೆಯಲ್ಲಿ ಮುಂದುವರಿಸಲಾಗುತ್ತಾ ಅಥವಾ ನವೆಂಬರ್ ನಂತರ ಡಿ.ಕೆ. ಶಿವಕುಮಾರ್ ಅವರನ್ನು ಆ ಜಾಗಕ್ಕೆ ತಂದು ಕೂರಿಸಲಾಗುತ್ತಾ ಅಥವಾ ಇವರಿಬ್ಬರನ್ನೂ ಅಲ್ಲದ ಇನ್ನೊಂದು ಆಯ್ಕೆ ಇದೆಯಾ? ಈ ಎಲ್ಲ ಪ್ರಶ್ನೆಗಳನ್ನು ಹೈಕಮಾಂಡ್ ಈಗ ಒಂದೇ ಏಟಿಗೆ ಅಪ್ರಸ್ತುತಗೊಳಿಸಿಬಿಟ್ಟಿದೆ. ಮೊನ್ನೆಯ ದೆಹಲಿ ಎಪಿಸೋಡಿನಲ್ಲಿ ತನ್ನ ನಾಯಕರಿಗಿಂತ ತಾನೇ ಪವರ್ಫುಲ್ ಎಂಬುದನ್ನು ಸಂಶಯ ಕೆಡೆಯಿಲ್ಲದಂತೆ ಸಾಬೀತುಪಡಿಸಿಬಿಟ್ಟಿದೆ. ಹೌದು, ಕಾಂಗ್ರೆಸ್ ಹೈಕಮಾಂಡ್ಗೆ ಸಿದ್ದರಾಮಯ್ಯ ಅವರ ಮೇಲೆ ದ್ವೇಷವಿಲ್ಲ, ಹಾಗಂತ ಡಿ.ಕೆ. ಶಿವಕುಮಾರ್ ಬಗ್ಗೆ ಪ್ರೀತಿಯೂ ಇಲ್ಲ. ಆ ಹೈಕಮಾಂಡ್ ಲೆಕ್ಕಾಚಾರಗಳೇ ಬೇರೆ. ಆ ಲೆಕ್ಕಾಚಾರಗಳ ಹಿಂದೆ ಬಲವಾದ ಉದ್ದೇಶಗಳಿರುತ್ತವೆ. ಲಾಭ ನಷ್ಟದ ವಿಚಾರ ಬಂದಾಗ ತನ್ನದೇ ನಿರ್ಧಾರ ಜಾರಿ ಮಾಡದೆ ಅವರು ಬಿಡಲ್ಲ. ಸದ್ಯದ ಹೈಕಮಾಂಡ್ ಲೆಕ್ಕಾಚಾರದ ಪ್ರಮುಖ ಅಂಶ ಅಂದರೆ ಅದು ಏನೇ ಆಗಲಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ 5 ವರ್ಷ ಬಾಳಬೇಕು. ಯಾರು ಮುಖ್ಯಮಂತ್ರಿಯಾದರೇನು, ಯಾರ ಪಕ್ಷನಿಷ್ಠೆ ಏತಕ್ಕೆ ಬೇಕು, ಸರ್ಕಾರ ಉಳಿಯಬೇಕು ಮತ್ತು ಆ ಸರ್ಕಾರ ನಡೆಸುವವರು ತನ್ನ ನಿಯಂತ್ರಣದಲ್ಲಿರಬೇಕು, ಇಷ್ಟೇ. ಪಕ್ಷದ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಇತ್ತೀಚೆಗೆ ನಡೆಸಿದ ಶಾಸಕರ ಅಭಿಪ್ರಾಯ ಸಂಗ್ರಹ, ಆನಂತರ ಸಿಎಂ ಡಿಸಿಎಂ ದೆಹಲಿಗೆ ದೌಡಾಯಿಸಿ ಬರುವಂತೆ ಮಾಡಿದ ಎಪಿಸೋಡ್ಗಳು ಪೂರ್ತಿ ಸಿದ್ದರಾಮಯ್ಯ ಅವರನ್ನು ನಿಯಂತ್ರಣದಲ್ಲಿಟ್ಟುಕೊಳ್ಳುವ ಪ್ರಯತ್ನಗಳ ಭಾಗ ಅನ್ನುತ್ತವೆ ದೆಹಲಿ ಮೂಲಗಳು. ಇದೇ ಕಾರಣಕ್ಕೆ ಸಿಎಂ ಬೆಂಬಲಿಗ ಸಚಿವರು ಸುರ್ಜೇವಾಲಾ ಅವರ ಮೇಲೆ ಹಲ್ಲು ಮಸೆಯುತ್ತಿದ್ದಾರೆ. ಆ ಸಚಿವರಿಗೆ ಗೊತ್ತಿಲ್ಲದ ಸಂಗತಿ ಏನೆಂದರೆ, ಸದ್ಯಕ್ಕೆ ಸಿದ್ದರಾಮಯ್ಯ ಮತ್ತು ಡಿ.ಕೆ. ಶಿವಕುಮಾರ್ ಇಬ್ಬರನ್ನೂ ಪರಸ್ಪರ ನಿಯಂತ್ರಿಸುವ ಹೈಕಮಾಂಡ್ ಆಟ ಚಾಲನೆಯಲ್ಲಿದೆ. ಒಬ್ಬ ನಾಯಕ ಪ್ರಬಲನಾಗಿದ್ದಾನೆ ಅನ್ನಿಸಿದಾಗ ಮತ್ತೊಬ್ಬರಿಗೆ ಶಕ್ತಿ ತುಂಬಿ ಪರಸ್ಪರರನ್ನು ನಿಯಂತ್ರಿಸಿ ಸಮತೋಲನ ಕಾಯ್ದುಕೊಳ್ಳುವುದು ಮತ್ತು ನಾಯಕರ ನಡುವೆ ಉದ್ವಿಗ್ನತೆ ಹೆಚ್ಚಿಸಿ ತನ್ನ ಕಂಟ್ರೋಲ್ ಪವರ್ ಉಳಿಸಿಕೊಳ್ಳುವುದನ್ನು ಕಾಂಗ್ರೆಸ್ ಹೈಕಮಾಂಡ್ ಇತಿಹಾಸದುದ್ದಕ್ಕೂ ಮಾಡುತ್ತಲೇ ಬಂದಿದೆ. ಇದನ್ನು ಈಗಲೂ ಮುಂದುವರಿಸುತ್ತಿದೆ. ಹೀಗಾಗಿ ಸಿದ್ದರಾಮಯ್ಯ ಮತ್ತು ಡಿ.ಕೆ. ಶಿವಕುಮಾರ್ ಅವರ ನಡುವಿನ ಕುರ್ಚಿ ಸಂಘರ್ಷ ಮುಗಿಸುವ ಆತುರ ಹೈಕಮಾಂಡ್ಗಿಲ್ಲ. ಹಾಗಂತ ಸಿದ್ದರಾಮಯ್ಯ ಅವರ ಸರ್ಕಾರ ಅಸ್ಥಿರಗೊಳ್ಳುವುದು ಬೇಕಿಲ್ಲ. ಹೀಗಾಗಿಯೇ ಈ ಹೈಕಮಾಂಡ್ ಡಿ.ಕೆ. ಶಿವಕುಮಾರ್ ಅವರಿಗೆ ಬೆಂಬಲ ಕೊಡುತ್ತದೆ. ಆ ಮೂಲಕ ವರಿಷ್ಠರ ಮಾತನ್ನು ಅವರು ಧಿಕ್ಕರಿಸಲು ಅವಕಾಶವೇ ಇಲ್ಲದಂತೆ ಮಾಡುತ್ತದೆ. ಮತ್ತೊಂದು ಕಡೆ ಇದೇ ಡಿಕೆಶಿ ಮೂಲಕವೇ ಸಿದ್ದರಾಮಯ್ಯ ಅವರನ್ನು ನಿಯಂತ್ರಿಸುತ್ತದೆ. ನಮ್ಮ ನಿಯಂತ್ರಣದಲ್ಲಿದ್ದಾರೆ ಅನಿಸುತ್ತಲೇ ನಿಮ್ಮ ನಾಯಕತ್ವ ಮುಂದುವರಿಸಿ ಅನ್ನುತ್ತೆ.
ಒಟ್ಟಾರೆ ಹೈಕಮಾಂಡ್ ಆಡುತ್ತಿರುವ ಆಟದಲ್ಲಿ ಈ ಇಬ್ಬರೂ ನಾಯಕರು ದಾಳಗಳು. ಸಿದ್ದರಾಮಯ್ಯ ಅವರಿಗೆ ಎಷ್ಟೇ ರಾಜಕೀಯ ಪಟ್ಟುಗಳು ಗೊತ್ತಿರಬಹುದು, ಡಿಕೆಶಿ ಎಷ್ಟೇ ಸಂಪನ್ಮೂಲ ಭರಿತ ಚಾಣಕ್ಯ ರಾಜಕಾರಣಿಯಾಗಿರಬಹುದು, ಇಬ್ಬರನ್ನೂ ಈಗ ಕಟ್ಟಿಹಾಕಿರುವ ಕಾಂಗ್ರೆಸ್ ಹೈಕಮಾಂಡ್ ತಾನು ಮೇಲುಗೈ ಸಾಧಿಸಿರುವುದು ಸುಳ್ಳಲ್ಲ. ಯಾವ ಕಾರಣಕ್ಕೂ ಕುರ್ಚಿ ಕಳೆದುಕೊಳ್ಳಬಾರದು ಎಂಬ ರೊಚ್ಚನ್ನು ಸಿದ್ದರಾಮಯ್ಯ ಅವರಲ್ಲಿ ಮೂಡಿಸಿರುವುದು ಇದೇ ಹೈಕಮಾಂಡ್. ನವೆಂಬರ್ ನಂತರವಾದರೂ ಕುರ್ಚಿ ಗಳಿಸಿಯೇ ತೀರಬೇಕೆಂಬ ಹಠವನ್ನು ಡಿಕೆಶಿ ಮನಸ್ಸಿನಲ್ಲಿ ಮೂಡಿಸಿರುವುದು ಕೂಡ ಇದೇ ಹೈಕಮಾಂಡ್. ಮಿತ್ರರೇ, ಕರ್ನಾಟಕ ದೇಶದಲ್ಲೇ ಅತ್ಯಂತ ಸಂಪದ್ಭರಿತ ರಾಜ್ಯ. ಮಹಾರಾಷ್ಟ್ರ ಬಿಟ್ಟರೆ ನಮ್ಮದೇ ಶ್ರೀಮಂತ ನಾಡು. ಎರಡೂ ರಾಷ್ಟ್ರೀಯ ಪಕ್ಷಗಳು ತಮ್ಮ ಆಳ್ವಿಕೆ ಇದ್ದಾಗ ಇಲ್ಲಿ ಸಂಪನ್ಮೂಲ ಸಂಗ್ರಹಿಸಿ ಅನ್ಯ ರಾಜ್ಯಗಳ ಚುನಾವಣೆಗೆ ಬಳಸುವುದು ರಹಸ್ಯವಾಗೇನೂ ಉಳಿದಿಲ್ಲ. ಅದರಲ್ಲೂ ಇಡೀ ದೇಶದಲ್ಲಿ ಪುಟ್ಟ ಹಿಮಾಚಲ ಪ್ರದೇಶ ಹೊರತುಪಡಿಸಿ ಕೇವಲ ಎರಡೇ ದೊಡ್ಡ ರಾಜ್ಯಗಳಲ್ಲಿ ಅಧಿಕಾರದಲ್ಲಿರುವ ಕಾಂಗ್ರೆಸ್ ಪಕ್ಷವಂತೂ ಎಲ್ಲಕ್ಕೂ ಕರ್ನಾಟಕವನ್ನೇ ನೆಚ್ಚಿಕೊಂಡಿದೆ. ಹೀಗಿರುವಾಗ ಇದೇ ನವೆಂಬರ್ಗೆ ಬಿಹಾರದಲ್ಲಿ ಚುನಾವಣೆ ನಡೆಯುತ್ತಿದೆ. ಆ ಚುನಾವಣೆಗೆ ಸಿದ್ದರಾಮಯ್ಯ ಅವರ ಬೆಂಬಲ ಬೇಕು, ಅಂತೆಯೇ ಡಿ.ಕೆ. ಶಿವಕುಮಾರ್ ಅವರ ಬೆಂಬಲವೂ ಬೇಕು. ಬೆಂಬಲ ಅಂದರೆ ನಿಮಗೆ ಅರ್ಥವಾಯಿತಲ್ಲ. ಇಬ್ಬರಿಂದಲೂ ಬೆಂಬಲ ಪಡೆಯಬೇಕೆಂದರೆ ಸರ್ಕಾರದಲ್ಲಿ ಯಥಾಸ್ಥಿತಿ ಕಾಯ್ದುಕೊಳ್ಳಬೇಕು. ನಾಯಕತ್ವ ಬದಲಾವಣೆ ಕೂಗು ಹತ್ತಿಕ್ಕಿ ಸಿದ್ದರಾಮಯ್ಯ ಅವರಲ್ಲಿ ಭದ್ರತೆಯ ಭಾವನೆ ಮೂಡಿಸಬೇಕು. ಅದೇ ಕಾಲಕ್ಕೆ ಡಿ.ಕೆ. ಶಿವಕುಮಾರ್ ಅವರ ಸಿಎಂ ಹುದ್ದೆ ಮಹತ್ವಾಕಾಂಕ್ಷೆ ಕುಗ್ಗದಂತೆ ನೋಡಿಕೊಳ್ಳಬೇಕು. ಈ ಎರಡು ಕೆಲಸಗಳನ್ನು ವ್ಯವಸ್ಥಿತವಾಗಿ ಮಾಡಿರುವ ಕಾಂಗ್ರೆಸ್ ಹೈಕಮಾಂಡ್ ಸಮಾನ ದುಃಖಿಗಳನ್ನಾಗಿ ಮಾಡಿ ಇಬ್ಬರನ್ನೂ ದೆಹಲಿಯಿಂದ ಬೆಂಗಳೂರಿಗೆ ವಾಪಸ್ ಕಳುಹಿಸಿದೆ. ನಾನೇ 5 ವರ್ಷ ಮುಖ್ಯಮಂತ್ರಿ ಎಂದು ಘೋಷಿಸಿಕೊಳ್ಳಿ ಎಂದು ಸಿದ್ದರಾಮಯ್ಯ ಅವರಿಗೆ ಸೂಚಿಸಿ ಬೆಂಬಲ ನೀಡಿರುವ ವರಿಷ್ಠರು ಬಿಹಾರ ಚುನಾವಣೆಗೆ ನಿಮ್ಮ ಭರಪೂರ ಬೆಂಬಲ ಬೇಕೇ ಬೇಕು ಎಂದು ಡಿಮ್ಯಾಂಡ್ ಇಟ್ಟಿದ್ದಾರೆ. ಇತ್ತ ಡಿ.ಕೆ. ಶಿವಕುಮಾರ್ ಅವರಿಗೂ ಟಾರ್ಗೆಟ್ ಕೊಟ್ಟು ಬಿಹಾರ ಚುನಾವಣೆ ಮುಗಿಯುವ ನವೆಂಬರ್ವರೆಗೂ ನಾಯಕತ್ವ ಬದಲಾವಣೆ ಬಗ್ಗೆ ಮಾತು ಬೇಡ, ನೀವು ಕೆಪಿಸಿಸಿ ಅಧ್ಯಕ್ಷರಾಗಿ ಅಬಾಧಿತವಾಗಿ ಮುಂದುವರಿಯಿರಿ, ಆದರೆ ನವೆಂಬರ್ ನಂತರ ನಿಮ್ಮ ಕನಸು ಈಡೇರುವುದು ಬಿಹಾರ ಚುನಾವಣೆಗೆ ನೀವು ಯಾವ ಮಟ್ಟದ ಬೆಂಬಲ ನೀಡುತ್ತೀರಿ ಎಂಬುದರ ಮೇಲೆ ನಿಂತಿರುತ್ತದೆ ಎಂಬ ಸಂದೇಶ ನೀಡಲಾಗಿದೆ ಎಂಬ ಮಾತು ಹರಿದಾಡುತ್ತಿವೆ. ಜೊತೆಗೆ ಇಬ್ಬರೂ ನಾಯಕರನ್ನು ರಾಹುಲ್ ಗಾಂಧಿ ಭೇಟಿ ಮಾಡದೆ ಅಂತರ ಕಾಯ್ದುಕೊಳ್ಳುವ ಮೂಲಕ ಮಾತು ಮತ್ತು ಕತೆ ಅಗತ್ಯವಿಲ್ಲ, ನವೆಂಬರ್ವರೆಗೂ ಯಥಾರೀತಿ ಮುಂದುವರಿಯಿರಿ, ಅದೇ ರೀತಿ ಬಿಹಾರ ಚುನಾವಣೆಗೂ ಯಥಾಶಕ್ತಿ ಉದಾರವಾಗಿ ಬೆಂಬಲ ಕೊಡಿ ಎನ್ನುವ ಮೆಸೇಜ್ ಪಾಸ್ ಮಾಡಿದ್ದಾರೆ. ಇನ್ನೊಂದು ವಿಚಾರವನ್ನು ನೀವು ಗಮನಿಸಲೇಬೇಕು. ಈ ದೆಹಲಿ ರಾಜಕಾರಣದ ನಿಗೂಢತೆ ಮತ್ತು ತಂತ್ರಗಳು ಹೇಗಿರುತ್ತವೆಂದರೆ, ರಾಷ್ಟ್ರೀಯ ಪಕ್ಷಗಳ ಹೈಕಮಾಂಡ್ ನಾಯಕರು ಒಬ್ಬೊಬ್ಬರು ಪ್ರತ್ಯೇಕವಾಗಿ ದಾಳಗಳನ್ನು ಉರುಳಿಸುತ್ತಿರುತ್ತಾರೆ. ಆದರೆ ಅವಶ್ಯಕತೆ ಬಿದ್ದಾಗ ಅವರವರು ಒಂದಾಗಿ ನಂಬಿದವರನ್ನು ಬೆಸ್ತು ಬೀಳಿಸುತ್ತಾರೆ. ಕಾಂಗ್ರೆಸ್ ಹೈಕಮಾಂಡ್ ನಾಯಕರು ಅಷ್ಟೇ. 2013ರಿಂದ 2018ರವರೆಗೂ ಸಿದ್ದರಾಮಯ್ಯ ಮುಖ್ಯಮಂತ್ರಿಯಾಗಿದ್ದಾಗ ರಾಜ್ಯ ಉಸ್ತುವಾರಿಯಾಗಿದ್ದ ಕೆಸಿ ವೇಣುಗೋಪಾಲ್ ಅಂದಿನಿಂದಲೂ ಸಿದ್ದರಾಮಯ್ಯ ಅವರ ಪರ ಇರುವವರು. ಅದೇ ರೀತಿ ಈಗಿನ ಉಸ್ತುವಾರಿ ಸುರ್ಜೇವಾಲಾ ಅವರು ಡಿಕೆಶಿ ಪರ ಇದ್ದಾರೆ ಎನ್ನಲಾಗುತ್ತದೆ. ಆದರೆ ಅಂತಿಮವಾಗಿ ಇವರು ಗಾಂಧಿ ಕುಟುಂಬದ ನಿಷ್ಠರು ಮತ್ತು ನಿಷ್ಠರು ಮಾತ್ರ. ಹಾಗಿರುವುದರಿಂದಲೇ ಅವರನ್ನು ಆ ಕುಟುಂಬ ನಂಬಿದೆ. ಹೀಗಾಗಿಯೇ ಡಿಕೆಶಿ ಬಳಿ ಬೆಣ್ಣೆ ತಿಂದರೂ ಗೋಪಾಲ ಅವರಿಗೆ ಒಲಿಯುವುದಿಲ್ಲ. ಸಿದ್ದರಾಮಯ್ಯ ಅವರ ಭೂರಿ ಭೋಜನ ಸವಿದರೂ ಸುರ್ಜೇವಾಲಾ ಅವರನ್ನು ಬೆಂಬಲಿಸುವುದಿಲ್ಲ. ಹೈಕಮಾಂಡ್ ಹೇಳಿದಾಗಲೆಲ್ಲ ಸಿದ್ದು ಮತ್ತು ಡಿಕೆಶಿ ಇಬ್ಬರಿಗೂ ದಿಲ್ಲಿ ಹೊಡೆತ ಕೊಡಲು ಹಿಂಜರಿಯಲ್ಲ. ಈಗ ಇದೇ ಸುರ್ಜೇವಾಲಾ ಕೊಟ್ಟ ಹೊಡೆತಕ್ಕೆ ಸಿದ್ದು ಸುಸ್ತಾಗಿದ್ದಾರೆ. ಬಿಹಾರಕ್ಕೆ ಬೆಂಬಲ ಕೊಡಬೇಕಾದ ಹೊರೆ ಅವರಿಗೆ. ಗೋಪಾಲ ಲೀಲೆಗೆ ಡಿಕೆಶಿ ಬೆಸ್ತು ಬಿದ್ದಿದ್ದಾರೆ. ಅವರಿಗೆ ಸವಾಲುಗಳೇ ಬರಿ ಅನ್ನುವಂತಾಗಿದೆ. ಸುಸ್ತು ಮತ್ತು ಬೆಸ್ತು ಸಿಎಂ ಮತ್ತು ಡಿಕೆಶಿ ಮುಖದಲ್ಲಿ ಈಗ ಎದ್ದು ಕಾಣುವಂತಾಗಿದೆ. ಇದು ಈ ಹೊತ್ತಿನ ವಿಶೇಷ. ಮತ್ತೊಂದು ವಿಡಿಯೋದೊಂದಿಗೆ ಬರುತ್ತೇನೆ. ನಮಸ್ಕಾರ.
ನಿರಂತರ ವಿಡಿಯೋಗಳಿಗಾಗಿ Neethi Media YouTube channel subscribe ಮಾಡಿ. ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಿಮಗೆ ಇಷ್ಟವಾಗಿರೋ ಈ ವಿಡಿಯೋ ಶೇರ್ ಮಾಡಿ, ಕಮೆಂಟ್ ಮಾಡೋದು ಮರಿಬೇಡಿ.